SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀ ವೀರಾಂಜನೇಯ ಸ್ವಾಮಿ ಶ್ರೀ ಇರ್ಲತಾತ ಸ್ವಾಮಿ ಗಂಗಮ್ಮ ದೇವಿಯ ಸಮುದಾಯ ಭವನಕ್ಕೆ 2 ಲಕ್ಷ ಸಹಾಯಧನ ಆಂಜನಪ್ಪ ಪುಟ್ಟು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಚಿಲಕನೇರ್ಪು ಹೋಬಳಿಯ ಹೊಸಹೂಡ್ಯ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ, ಶ್ರೀ ಇರ್ಲತಾತ ಸ್ವಾಮಿ, ಶ್ರೀ ಮಹಾಗಣಪತಿ, ಶ್ರೀ ಗಂಗಮ್ಮ ದೇವಿ, ಶ್ರೀ ಸಫಲಮ್ಮ ದೇವಿ ಮತ್ತು ನಾಗದೇವತೆಗಳ ನೂತನ ಶಿಲಾ ವಿಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟೂರವರು ನೂತನ ಶ್ರೀ ವೀರಾಂಜನೇಯ ಸ್ವಾಮಿ ಹಾಗೂ ಇರ್ಲತಾತ ಸ್ವಾಮಿ ಗಂಗಮ್ಮ ಮತ್ತು ಸಫಲಮ್ಮ ದೇವಿಯ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟೂರವರು, ಹೊಸಹೂಡ್ಯ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಹಾಗೂ ಈರ್ಲಾತಾತ ಗಂಗಮ್ಮ ಮತ್ತು ಸಫಲಮ್ಮ ದೇವಿಯ ದೇವಸ್ಥಾನ ನೂತನವಾಗಿ ನಿರ್ಮಾಣ ಮಾಡಿ ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ಸಹ ದರ್ಶನ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಿಟ್ಟಿನಲ್ಲಿ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಮುಖಂಡರು ಹೊಸಹೂಡ್ಯ ಗ್ರಾಮದಲ್ಲಿ ಆ ತಾಯಿಯ ನೆಲೆಸಿರುವುದು ನಮಗೆಲ್ಲರಿಗೂ ಸಹ ಒಂದು ಸೌಭಾಗ್ಯ. ಆ ತಾಯಿಯ ದರ್ಶನ ಮಾಡುವಂತಹದ್ದು. ಹಾಗಾಗಿ ಆ ತಾಯಿ ಒಳ್ಳೆಯದು ಮಾಡಲಿ ಹಾಗೂ ಈ ದೇವಾಲಯದ ಸಮುದಾಯ ಭವನಕ್ಕೆ 2 ಲಕ್ಷ ನೀಡುತ್ತೇನೆ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀರಾಮರೆಡ್ಡಿ, ಕೆಪಿ ನಾರಾಯಣ ರೆಡ್ಡಿ, ಸುಬ್ಬಾರೆಡ್ಡಿ, ರಾಮಚಂದ್ರ ರೆಡ್ಡಿ, ಮದ್ದಿರೆಡ್ಡಿ, ಹುಲಿಬೆಲೆ ಗೋವಿಂದಪ್ಪ, ವೆಂಕಟರಾಯಪ್ಪ, ಅಶ್ವಥ್ ರೆಡ್ಡಿ, ಏನಿಗದಳ YS Srinath, Panduranga Reddy, S Srinivasa Reddy, Vishwanath Reddy, Manjunath Reddy, RS Chowdareddy, Malamachanahalli Muniraj, Marenahalli Nagesh V ಹಾಗೂ ಗ್ರಾಮದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಗ್ರಾಮದ ಬಹಳ ವಿಶೇಷತೆ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ಒಂದು 5 ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಅನಾದಿ ಕಾಲದಿಂದಲೂ ಸಾಕಷ್ಟು ಇತಿಹಾಸ ಪುರಾಣ ಇದ್ದಂಥ ದೇವಸ್ಥಾನ. ಈ ಭಾಗದ ಎಲ್ಲ ಭಕ್ತರು ಸಹ ಇಲ್ಲಿನ ದೇವಸ್ಥಾನ ಅಂದರೆ ವಿಶೇಷವಾದಂಥ ಭಕ್ತಿ, ಆಸಕ್ತಿ ಮತ್ತು ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ಭಾಳಷ್ಟು ಉತ್ಸುಕರಾಗಿ ಪ್ರತಿಯೊಬ್ಬರಲ್ಲೂ ಸಹ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನದ ಭಾಗವಾಗಿ ಎಲ್ಲರಲ್ಲೂ ಸಹ ಮನವಿ ಮಾಡ್ಕೊಳ್ತಾ ಇದ್ದಿದ್ದನ್ನು ನಾವು ನೋಡ್ತಾ ಬಂದಿರ್ತೀವಿ. ಸಾಕಷ್ಟು ಕಳೆದ ಒಂದು 5 ವರ್ಷಗಳ ಹಿಂದೆ ನಾವಿಲ್ಲಿ ಬಂದು ನೋಡಿದಾಗ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಮರದ ಕೆಳಗಡೆ ಏನು ಮಂಟಪ ಇಲ್ಲದೆ ಓಪನ್ ಆಗಿ ಒಂದು ಸಣ್ಣ ಗುಡಿಲಿ ಸ್ವಾಮಿ ನೆಲೆಸಿದ್ದನ್ನ ನಮ್ಮ ಪೂರ್ವಿಕರು ಇದನ್ನ ಪ್ರತಿಷ್ಠಾಪಿಸಿದ್ರು ಅಂತ ನಾವು ತಿಳ್ಕೊಂಡಿದ್ವಿ. ಅದ್ರ ಜೊತೆಗೆ ವೀರ ತಾತಯ್ಯಗಾರು ಅಂತೇಳಿ ಸಾಕಷ್ಟು ವೀರ ತಾತಗಾರರು ಸಹ ಇಲ್ಲಿ ಗುಡಿಗಳು, ಸಣ್ಣ ಸಣ್ಣ ಗುಡಿಗಳಿದ್ದನ್ನ ನಾವು ನೋಡ್ತಾ ಬಂದಿರ್ತೀವಿ. ಅದ್ರ ಜೊತೆಗೆ ನಮ್ಮ ಗಂಗಮ್ಮನ ದೇವಸ್ಥಾನ ಮತ್ತೆ ಸಪ್ಪಲಮ್ಮನ ದೇವಸ್ಥಾನ, ವಿಘ್ನೇಶ್ವರನ ದೇವಸ್ಥಾನ ಇಷ್ಟೆಲ್ಲನೂ ಸಹ ಒಂದು ಅಭಿವೃದ್ಧಿಯ ಪರ್ವ. ಏನು ನಮ್ಮ ಸನಾತನ ಹಿಂದೂ ಧರ್ಮ ಉಳಿಬೇಕು, ನಮ್ಮ ಧರ್ಮ ಆಚರಣೆ, ನಮ್ಮ ವಿಚಾರಗಳು ಎಲ್ಲ ಒಂದು ಕಡೆ ದೇವರು ಅಂದರೆ ನಮಗೆ ಒಂದು ರೀತಿ ಭಕ್ತಿ, ಧೈರ್ಯ, ನಂಬಿಕೆ ಸಕಲವೂ ಸಹ ದೇವರು ನಮ್ಮ ಹಿಂದೆ ಇದ್ದು ನಡೆಸ್ತಾನೆ ಅಂತೇಳಿ ಒಂದು ನಮಗೆ ಒಂದು ಗಟ್ಟಿಯಾದಂಥ ಒಂದು ಧೈರ್ಯ. ಆ ಒಂದು ಶುಭ ಕಾರ್ಯನ ಇವತ್ತು ಈ ಗ್ರಾಮದ ಮತ್ತು ಈ ಟ್ರಸ್ಟ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷ ಆದಿಯಾಗಿ ಸುತ್ತಮುತ್ತಲ ಗ್ರಾಮಸ್ಥರ ನೆರವಿನಿಂದ ಮತ್ತು ಸಾಕಷ್ಟು ಸಹಾಯ ಮಾಡೋಂಥ ಮನಸ್ಸಿರೋಂಥವ್ರ ಹತ್ರ ಎಲ್ಲ ಹೋಗಿ ಅವ್ರ ಹತ್ರ, ಭಕ್ತಾದಿಗಳ ಹತ್ರ ಕೊಟ್ಟಂಥ ಹಣನ ಏನು ಮಾಡೋಕ್ಕೆ ಸಹಾಯ ಮಾಡೋಕ್ಕೆ ಶಕ್ತಿ ಇರ್ತದೆ ಅಂಥದ್ದನ್ನೆಲ್ಲನೂ ಸಹ ತಂದು ಒಗ್ಗಟ್ಟಿಂದ ಇಷ್ಟೊಂದು ಅಭೂತವಾದಂಥ ಒಂದು ಪ್ರಯತ್ನನ ಮಾಡಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿರೋಂಥದ್ದು ನಿಜವಾಗಲೂ ಒಂದು ಶ್ಲಾಘನೀಯ, ಹೆಮ್ಮೆಯ ವಿಚಾರ. ಅಷ್ಟೊಂದು ಅಭಿವೃದ್ಧಿ ನಾವು ಇಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ. ಭಾಳಷ್ಟು ಹೇಳ್ತಿದ್ರು, ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂತ ನಮಗೇನೆ ಅನ್ನಿಸ್ತದೆ. ಯಾಕಂದ್ರೆ ಅಷ್ಟೊಂದು ದೊಡ್ಡ ಮಟ್ಟದ ಬಜೆಟ್ ಇಲ್ಲಿ ಕಾಣ್ತಾ ಇದೆ ಕಣ್ಣಿಗೆ. ಎಲ್ಲನೂ ಸಹ ಕಲ್ಲಲ್ಲಿ ಮಾಡಿರೋಂಥದ್ದು, ಭಾಳ ವೈಭವಯುತವಾಗಿ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಿ ಇವತ್ತು ಪೂಜಾ ಕಾರ್ಯನ 1.5 ಕೋಟಿಗೂ ಹೆಚ್ಚು ಹಣನ ಇಲ್ಲಿ ಬಳಸಿ ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿರೋಂಥ ಎಲ್ಲ ಕಮಿಟಿ ಮುಂದೆ ಬಂದು ಕೆಲಸ ಮಾಡಿರೋಂಥ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು, ಮುಖಂಡರು, ವೀರಾಂಜನೇಯ ಸ್ವಾಮಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಸಹ ನಾವು ನಿಜವಾಗ್ಲೂ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂದ್ರೆ ಒಂದಷ್ಟು ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಆಗ್ತೀವಿ. ನಾವು ಮಾಡೋದಕ್ಕಿಂತ ಗ್ರಾಮದವ್ರು ಮುಂದೆ ಬಂದು ಅವ್ರ ಜವಾಬ್ದಾರಿ ತಗೊಂಡು ಒಂದು ಒಗ್ಗಟ್ಟಾಗಿ ಪ್ರಯತ್ನ ಮಾಡಿದ್ರೆ ಯಾವ ರೂಪದಲ್ಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವು ಕನ್ಸ್ಕೊಂಡಿರ್ತೀವಿ, ಅದಕ್ಕೆ ಸಾಕ್ಷೀಕರಿಸ್ದಂಗೆ ಇವತ್ತು ಒಂದು ಅಭೂತಪೂರ್ವವಾದಂಥ ಯಶಸ್ಸು ಈ ಗ್ರಾಮದ ಈ ದೇವಸ್ಥಾನದ ಕಮಿಟಿಗೆ ಇವತ್ತು ಸಲ್ತದೆ. ಯಾಕಂದ್ರೆ ಅಷ್ಟೊಂದು ಪ್ರಯತ್ನ ಮಾಡಿದ್ರೆ ಮಾತ್ರ ಈ ರೀತಿಯಾದಂಥ ಒಂದು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಆ ಆಂಜನೇಯ ಸ್ವಾಮಿ ಎಲ್ರಿಗೂ ಸಹ ಇಲ್ಲಿ ಆಶೀರ್ವದಿಸಲಿ. ಭಾಳಷ್ಟು ಭಕ್ತಿ ಪ್ರತೀತಿ, ಪ್ರತಿ ವರ್ಷನೂ ಸಹ ಇಲ್ಲಿ ಜಾತ್ರೆ ಪರಿಷೆ ನಡೆಯುವಂಥದ್ದನ್ನು ಸಹ ನೋಡ್ತಾ ಬಂದಿರ್ತೀವಿ.
ಶ್ರೀರಾಮನವಮಿಗೆ.
ಶ್ರೀರಾಮನವಮಿಗೆ ವಿಶೇಷವಾದಂಥ ಪೂಜೆಗಳು ನಡೆಯುವಂಥದ್ದು. ಮತ್ತು ಇಷ್ಟೊಂದು ದೊಡ್ಡವಾದಂಥ ದೇವಸ್ಥಾನ ಪ್ರಕೃತಿಯಲ್ಲಿರೋದ್ರ ಜೊತೆಗೆ ಒಂದಷ್ಟು ಏನು ಊಟದ ಹಾಲ್ನ ವ್ಯವಸ್ಥೆ ಮತ್ತು ಅನ್ನ ಸಂತರ್ಪಣೆಗೂ ಸಹ ಅವಕಾಶ ಮಾಡ್ಕೊಂಡಿರೋಂಥದ್ದು.
ಸಮುದಾಯ ಭವನ.
ಮುಂದಿನ ದಿನಗಳಲ್ಲಿ ಇಲ್ಲಿ ಮದುವೆಗಳು ಮತ್ತು ನಾಮಕರಣ, ಏನಾದರೂ ಧಾರ್ಮಿಕ ಕಾರ್ಯಕ್ರಮಗಳು ಸಹ ಮಾಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆಗಳನ್ನು ಸಹ ಇಲ್ಲಿ ಕೇಳ್ತಾ ಇರೋಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ.
ಸಮುದಾಯ ಭವನ. ಜನರು
ಆ ನಿಟ್ಟಿನಲ್ಲಿ ಜನನೂ ಸಹಕರಿಸಬೇಕು, ನಾವು ಸಹಕರಿಸ್ತೀವಿ. ತಮ್ಮಗಳು ಪ್ರಯತ್ನ ಇದೇ ರೀತಿ ಸಾಗಿದ್ದೆ ಆದರೆ 100% ಎಲ್ಲ ಕೆಲಸ ಕಾರ್ಯಗಳು ಆ ಸ್ವಾಮಿ ಕೃಪೆಯಿಂದ ಒಳ್ಳೇದಾಗ್ತದೆ. ನೀವು ಅಂದ್ಕೊಂಡಿದ್ದು ಯಶಸ್ಸಾಗ್ತದೆ.
ನಿಜ ಆಗ್ತದೆ.
ಆಮೇಲೆ ನೀವೆಲ್ಲಾನು ಬಯಸ್ತಾ ಇರೋದು ಸಾರ್ವಜನಿಕರ ಕೆಲಸಕ್ಕೆ ಇದು ನಿಮ್ಮ ಪ್ರಯತ್ನ. ಹಂಗಾಗಿ 100ಕ್ಕೆ 200% ನೀವೇನು ಬಯಸ್ತಾ ಇದ್ದೀರಿ, ಅದು ನೀವು ಸಂಕಲ್ಪ ಮಾಡಿಕೊಂಡು ದೇವ್ರ ನೆನೆದು ಮುಂದೆ ಹೆಜ್ಜೆ ಹಾಕಿದ್ದೆ ಆದ್ರೆ ಅವೆಲ್ಲನೂ ಸಹ ಸಾಕಾರ ಆಗೋದಕ್ಕೆ ದಾರಿ ಆಗ್ತದೆ. ನಾವುಗಳು ಸಹ ನಿಮ್ಮ ಬೆನ್ನಿಗೆ ನಿಂತು ಆ ಒಂದು ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಗೆಲ್ರಿಗೂ ಸಹ ಒಳ್ಳೇದಾಗ್ಲಿ, ಆ ಶ್ರೀರಾಮನ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ತಮ್ಮೆಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಜೈ ಶ್ರೀರಾಮ್. చాలా బాగా చేశారు. చాలా ప్రయత్నం సాగించారు.
మీ నోటితో సముదాయ భవనం చెప్పినారు, అయిపోవాల.
అయిపోతుంది. మీరేం చెప్తే అది ఇస్తాను.
అయిపోవాల.
అంటే
ఇంకోటి, మీ ఆశీర్వాదం ఉంటేనే, దేవుని ఆశీర్వాదం ఉండేది.
ఇప్పుడు సముదాయ భవనం స్టార్ట్ చేయండి, నేను 2 లక్షలు ఇస్తాను.
ముందర ప్లాన్గా పెద్దగా చేయాలి.
ఫ్యూచర్ ప్లాన్ పెట్టుకొని చేయండి.
ఒక 100, 120 అట్లా పెట్టి, ఏం సమా? ఒక 100, 120 ఆ లెక్కలో చేస్తారు.
మాకే సంతోషం, నాకు చాలా సంతోషం. ఎంత చేసిండారు కదా.
వాగ్దానం మనకి శ్రీరక్ష.